ನಮಸ್ಕಾರ ಎಲ್ಲರಿಗೂ, ನನ್ನ ಎರಡನೇ ಬ್ಲಾಗ್ಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ.
ಮೇಕೆ ಮಟನ್ ಮಾಡ್ತಾಯಿದ್ದೀನಿ.
ಬನ್ನಿ, ಇವತ್ತು ನಾನು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ನಮ್ಮ ಮನೇಲಿ ಇವತ್ತು ಸ್ಪೆಷಲ್ ಮಾಡ್ತಾಯಿದ್ದೀನಿ.
ಒಂದೂವರೆ ಕೆ ಜಿ ಹಾಕ್ತಾಯಿದ್ದೀನಿ.
ಏನಪ್ಪ ಅಂದರೆ ಮೇಕೆ ಮಟನ್ನು.
ನೀಲಿ
ಇಲ್ಲಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗಿನ ಕೆಲಸ ಎಲ್ಲ ಏನೂ ತೋರಿಸಿಲ್ಲ. ಯಾರೆಲ್ಲ ಫಸ್ಟ್ ಟೈಮ್ ಬಂದು ನನ್ನ ಚಾನಲ್ನ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಮೆಣಸಿನ್ಕಾಯಿ ಹಾಕಿದ್ದೀನಿ,
ಸಬ್ಸ್ಕ್ರೈಬರ್ ಆಗಿರೋರು ನೋಡ್ತಾಯಿದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡ್ತಾ ನೋಡಿ. ಈಗ ನಾನು ಏನೇನು ಹಾಕ್ತಾಯಿದ್ದೀನಿ ಅಂತ ನೋಡ್ಕೊಳ್ಳಿ.
ಹಾಕಿದ್ದೀನಿ.
ಒಂದೂವರೆ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ.
ಕೊತ್ತಂಬರಿ ಸೊಪ್ಪನ್ನ
ಸಣ್ಣದಾದರೆ ಒಂದೂವರೆ ಈರುಳ್ಳಿ ಹಾಕಬೇಕು, ದಪ್ಪದಾದರೆ ಒಂದು ಈರುಳ್ಳಿ ಹಾಕಿದ್ರೆ ಸಾಕಾಗುತ್ತೆ. ಇಲ್ಲಿ ಒಂದೂವರೆ ಕೆ ಜಿ ಮೇಕೆ ಮಟನ್ನು, ಅದಕ್ಕೆ ನಾನು ಒಂದು ಹತ್ತು ಹಸಿ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಒಂದೂವರೆ ಇಂಚಾಗಷ್ಟು ಶುಂಠಿನ ಹಾಕ್ಕೊಂಡಿದ್ದೀನಿ.
ಫ್ರೈ ಮಾಡ್ಕೊಳೋಣ ಹಾಕ್ತಾಯಿದ್ದೀನಿ. ಒಂದೂವರೆ ಸ್ಪೂನ್
ಇವಾಗ ಇದನ್ನೆಲ್ಲ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ ಗೋಳಿಸ್ಕೊಳೋಣ.
ಇದನ್ನು ಫ್ರೈ
ನಾವು ಹಳ್ಳಿ ಕಡೆ ಗೋಳಿಸ್ಕೊಳೋದಂತೀರಿ, ಅಂದರೆ ಫ್ರೈ ಮಾಡ್ಕೊಳೋಣ.
ಅಲ್ಲಿವರೆಗೂ
ಬನ್ನಿ, ಈಗ ಇದನ್ನು ಹೀಗೆ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋನ ಮಾತ್ರ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ.
ಇದಕ್ಕೆ ಪುದೀನ ಸೊಪ್ಪು
ಒಂದು ಬ್ಲಾಗ್ ಮಾಡಬೇಕಂದ್ರೆ ತುಂಬಾ ಶ್ರಮ ಹಾಕಿರ್ತೀವಿ ನಾವು, ಆದ್ದರಿಂದ ದಯವಿಟ್ಟು ಯಾರು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ.
ಮಾಡ್ತೀವಿ, ಮಾಡ್ತಾಯಿರ್ತೀವಿ.
ಈಗ ಇದು ಫ್ರೈ ಆಯಿತು.
ಇರೋದ್ರಲ್ಲೇ.
ಮತ್ತು ಈಗ ನಾನು ಮಿಕ್ಸಿ ಜಾರಿಗೆ ಒಂದು ಕು ಚಿಪ್ಪಾಗಷ್ಟು ಕೊಬ್ಬರಿನ ಸಣ್ಣ ಸಣ್ಣದಾಗಿ ಹಚ್ಕೊಂಡು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಆಗಷ್ಟು ಎಳ್ಳು ಮತ್ತು ಗಸಗಸೆ ಎರಡೂ ಸೇರಿ ಹಾಕಿದ್ದೀನಿ. ಇಲ್ಲಿ ಒಂದು ಒಂದೂವರೆ ಎರಡು ಇಂಚಾಗಷ್ಟು ಲವಂಗ ಹಾಕಿದ್ದೀನಿ. ಅಯ್ಯೋ ಸಾರಿ, ಚಕ್ಕೆನ ಹಾಕಿದ್ದೀನಿ. ಒಂದು ಎಂಟರಿಂದ ಒಂಬತ್ತು ಲವಂಗ ಹಾಕಿದ್ದೀನಿ. ಒಂದು ಎಂಟು ಕಾಳು ಮೆಣಸನ್ನು ಹಾಕಿದ್ದೀನಿ. ಒಂದು ಸ್ಪೂನ್ ಆಗಷ್ಟು ಅರಿಶಿನ ಪೌಡ್ರ್ ಹಾಕ್ತಾಯಿದ್ದೀನಿ. ಇದಕ್ಕೆ ಇನ್ನು ಸ್ವಲ್ಪ ಧನಿಯಾ ಪೌಡರ್ ಹಾಕ್ತೀನಿ. ಒಂದೂವರೆ ಸ್ಪೂನಾಗಷ್ಟು ಧನಿಯಾ ಪೌಡರ್ನ ಹಾಕ್ತೀನಿ. ಯಾರು ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಸ್ವಲ್ಪ ಕನ್ಫ್ಯೂಷನ್ನು ಬ್ಲಾಗ್ ಮಾಡಬೇಕಾದ್ರೆ. ಈಗ ಒಂದೂವರೆ ಸ್ಪೂನಾಗಷ್ಟು ಧನಿಯಾ ಪೌಡರ್ನ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಕಡಲೆಪಪ್ಪು ಹಾಕ್ತಾಯಿದ್ದೀನಿ, ಅಂದರೆ ಪುಟಾಣಿನ ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಸೇರಿ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸಿ ಈ ಥರ ನುಣ್ಣಗೆ ಸಾಫ್ಟಾಗಿರಬೇಕು. ಈಗ ನೋಡಿ, ಮಟನ್ ತಂದಿಟ್ಟಿದ್ದಾರೆ, ಅದನ್ನೆಲ್ಲ ಸ್ವಲ್ಪ ದಪ್ಪ ಐತೆ ಪೀಸೆಲ್ಲ ಕಟ್ ಮಾಡ್ಕೊಳ್ಳೋಣ. ಅದರಲ್ಲಿ ಕೊಬ್ಬು ಐತೆ, ಕೊಬ್ಬನ್ನೆಲ್ಲ ತೆಗೆದು ಸೈಡ್ಗೆ ಹಾಕ್ತೀನಿ. ಯಾಕಂದರೆ ನಮ್ಮ ಮಾವ ಎಲ್ಲ ಕೊಬ್ಬೆಲ್ಲ ಹಾಕಿರೋದು ತಿನ್ನಲ್ಲ ಸಾಂಬಾರು, ಆದ್ದರಿಂದ ಅದು ಸೈಡ್ಗೆ ಹಾಕ್ತೀನಿ. ಈಗ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ಕುಕ್ಕರ್ನ ಇಟ್ಟಿದ್ದೀನಿ. ಒಂದೂವರೆ ಸ್ಪೂನ್ ಆಗಷ್ಟು ಎಣ್ಣೆನ ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನು ಸಾಸಿವೆನ ಹಾಕ್ತಾಯಿದ್ದೀನಿ. ಈಗ ತೊಳೆದು ಎಲ್ಲ ರೆಡಿ ಮಾಡಿ ಮಡಗಿದ್ದೀನಿ ಮಟನ್ನ, ಮೇಕೆ ಮಟನ್ನು. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ತೊಳೆದು ಮಡಗಿರುವಂತಹ ಮಟನ್ನ ಇದಕ್ಕೆ ಹಾಕ್ತೀನಿ. ಇದನ್ನು ಎಣ್ಣೆಯಲ್ಲಿ ಒಂದು ಎರಡು ನಿಮಿಷ ಹಾಗೆ ಬೇಯಿಸ್ಕೊತೀನಿ. ಸ್ವಲ್ಪ ನೀರಿನ ಅಂಶ ಎಲ್ಲ ಎಳ್ಕೊಂಡಿದೆ, ಎಣ್ಣೆಯಲ್ಲಿ ಸ್ವಲ್ಪ ಬೆಂದಿದೆ. ಈಗ ಇದಕ್ಕೆ ನಾನು ಮಸಾಲೆನ ಹಾಕ್ತಾಯಿದ್ದೀನಿ, ರುಬ್ಬಿರುವಂಥ ಮಸಾಲೆ ಹಾಕಿ ಅದಕ್ಕೆ ಜಾರ್ ತೊಳೆದು ಮತ್ತೆ ಇನ್ನು ಸ್ವಲ್ಪ ನೀರು ಹಾಕ್ತೀನಿ.
ನಾವು ನೀರನ್ನು ನೋಡ್ಕೊಂಡು ಹಾಕ್ಬೇಕಾಗ್ತದೆ. ಕೆಲವೊಂದು ಸರಿ ಮಟನ್ನು ಬಲ್ತಿರೋ ಮಟನ್ ತಂದಿದ್ದರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಬೇಕಾಗ್ತದೆ. ಎಳೆ ಮಟನ್ ಆದರೆ ಸ್ವಲ್ಪ ನೀರು ನೋಡಿಕೊಂಡು ಹಾಕ್ಕೊಳ್ಳಿ ಕಡಿಮೆಗ. ಇವಾಗೊಂದು ಮುಷ್ಟಿಯಾಗಷ್ಟು ಹೆಸ್ರು ಕಾಳನ್ನು ಹಾಕ್ತಾಯಿದ್ದೀನಿ. ನಾವು ಹಳ್ಳಿ ಕಡೆ ಎಲ್ಲ ಈ ಥರ ಕಾಳಿನ ಹಾಕಿ ಸಾಂಬಾರು ಮಾಡೋದು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸಾಂಬಾರು ಅಷ್ಟೇ ಮಂದ ಇರುತ್ತೆ, ಮಂದ ಆತೈತೆ, ತೆಳು ಇರಲ್ಲ, ಅದ್ರ ಟೇಸ್ಟೇ ಚೆನ್ನಾಗಿರುತ್ತೆ ಕಾಳು ಸೇರಿಸಿ ಮಾಡಿದ್ರೆ. ನೋಡಿ, ನೀರನ್ನು ಈ ಅದಕ್ಕೆ ಮಾಡ್ಕೊಳ್ಳಿ. ನೋಡಿ, ಈ ಥರ ಇರಬೇಕು ಮಸಾಲೆ. ಜಾಸ್ತಿ ತೆಳುವಾಗ್ಬಿಟ್ರೆ ಸಾಂಬಾರು ತೆಳುವಾಗ್ಬಿಡ್ತೈತೆ, ಜಾಸ್ತಿ ಗಟ್ಟಿ ಆಗ್ಬಿಟ್ರೂ ಬೇಯೋಷ್ಟರಲ್ಲಿ ಸೀದೋಗ್ಬಿಡುತ್ತೆ. ಈ ಕಂಡಷ್ಟಲ್ಲಿ ನೀರು ಹಾಕ್ಕೊಬೇಕು. ನೋಡಿ, ಪೀಸಸ್ ಎಲ್ಲ ಕಾಣಿಸ್ತಾ ಇರಲಿ. ಈಗ ಇದನ್ನು ಮುಚ್ಚಳ ಹಾಕಿ ಒಂದು ನಾಲ್ಕು ವಿಸಿಲ್ ಬರಲಿ. ಯಾಕಂದರೆ ಇದು ಮೇಕೆ ಮಟನ್ ಅದರಿಂದ ತುಂಬ ಬೇಯೋದ್ರಷ್ಟು ಲೇಟ್ ಆಗ್ತೈತೆ. ಅಷ್ಟೊತ್ತಿಗೆ ನಮ್ಮ ಅತ್ತೆಗೆಲ್ಲ ಹೇಳ್ಬಿಟ್ಟು ನಾನು ಬಂದೆ. ತೋಟಕ್ಕೆ ಸ್ವಲ್ಪ ಹೋಗಿ ಮೇವು ತಂದ್ಬಿಡೋಣ, ಮಳೆ ಬಿದ್ದೈತೆ, ಮಳೆ ಬೀಳ್ತೈತೆ, ಸಖತ್ತು ಮಂಜು ಮೋಡ ಎಲ್ಲ ಮಿಕ್ಸ್ ಆಗೈತೆ, ಜಡಿ ಮಳೆ. ತೋಟಕ್ಕೆ ಹೋಗ್ತಾಯಿದ್ದೀರಿ, ಚಳಿ ಜಾಸ್ತಿ. ನಾನು ನಮ್ಮ ಯಜಮಾನ್ರು ಇಬ್ಬರು ಹೋಗ್ತಾಯಿದ್ದೀರಿ. ಬಂದು ತೋಟಕ್ಕೆ ಬಂದು ಗಾಡಿ ನಿಲ್ಲಿಸಿ ತೋಟದಾಗೆಲ್ಲ ನೋಡ್ತಾಯಿದ್ದೀರಿ, ಎಲ್ಲ ಕಡೆಯೂ ತ್ಯಾವನೇ.
ತೋಟಕ್ಕೆ ಬಂದಿರಿ. ಮಳೆ ಕೊಯ್ಯಿಲ್ಲ ಅಂದರೆ ಹಸುಗಳು
ಇನ್ನೇನು ಮಾಡೋದು, ತ್ಯಾವ ಇದ್ರೂ ಮೇವು ಕೊಯ್ಯಲೇಬೇಕು, ಕೊಯ್ಯೋಣ.
ಏನೇ ಆಗಲಿ ಕೆಲಸ ಮಾಡಬೇಕು.
ಇವಾಗ ನಿಮಗೆ ನಾನು ಸ್ವಲ್ಪ ಚೆಂಡು ಹೂವಿನ ನಾರು ಉಣಿದ್ರಿ, ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ ಹೇಗಿದೆ ಅಂತ.
ಇವಾಗ ಮಳೆ ಬೀಳ್ತಾ ಇದ್ರು ಮನೆಗೆ ಬರತ್ತೆ.
ಮಳೆ ಬಿದ್ದಿರೋದಕ್ಕೆ ತ್ಯಾವಕ್ಕೆ ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಐತೆ.
ಬೀಳ್ತಿರೋದಕ್ಕೆ ರೋಗಗಳು
ಬನ್ರಪ್ಪ, ಇವಾಗ ಟೈಮ್ ಆಯಿತು, ಬೇಗ ಕೊಯ್ಕೊಂಡು ಮನೆಗೆ ಹೋಗೋಣ. ಅಲ್ಲಿ ಚಿಕನ್ ಮೇಕೆ ಮಟನ್ ಸಾಂಬಾರು ಏನಾಯಿತು ನೋಡಿ,
ತುಂಬ ಅಂತ ಒಂದರ ಕೊಡ್ತೀನಿ. ಮಳೆ ಜೋರಾಯ್ತು ಅಂದರೆ ಮನೆಗೆ
ಹೆಂಗೆ ಕಾಣಿಸ್ತೈತೆ ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಹಾಗೆ ಬನ್ನಿ ನೋಡಿ. ಮೇವು ಕೊಯ್ಯೋಣ ಅಂದರೆ ತ್ಯಾವನೇ ಆರಿಲ್ಲ, ಇನ್ನೇನು ಮಾಡೋದು, ಕೊಯ್ಯೇಬೇಕು.
ಸದ್ಯ ಬಂತಂದ್ರೆ
ಹೋಗಿ ಫಸ್ಟು ಒಂದರೆ ಮೇವು ಕೊಯ್ದುಬಿಡ್ತೀನಿ.
ಜೋರಾಗೋದು
ಅಷ್ಟೊತ್ತಿಗೆ ನಮ್ಮ ಮನೆಯವರು ಆ ಕಡೆ ಕೊಯ್ಕೊಂಬತ್ತಾರೆ.
ಜಡಿ ಥರ ಹಿಡ್ಕಂತಂದ್ರೆ ಎಷ್ಟು ದಿನ ಆದ್ರೂ ಹೋಗಲ್ಲ.
ಯಪ್ಪ, ಈ ಜಡಿ ಮಳೆ ಬಂತಂದರೆ ಸಾಕು ಸಾಕಾಗುತ್ತೆ, ಸಖತ್ ಕೆಲಸನೂ ಜಾಸ್ತಿ.
ಏನು ಮಾಡೋದು,
ಅದರಲ್ಲಿ ದನ ಕರುಗೆ ಮೇವು ನೋಡ್ದಂದರೆ ಇದ್ದಿದ್ದು ಕಷ್ಟ, ಮಾಮೂಲಿ ಕೆಲಸಕ್ಕಿಂತ ಡಬಲ್ ಕೆಲಸ ಆಗ್ತೈತೆ.
ಕೆಲಸನೇ ಮಾಡ್ತಾ ಇರೋದು.
ಈಗ ಮೇವನ್ನೆಲ್ಲ ಕೊಯ್ದುಬಿಡ್ತೀನಿ, ಆಮ್ಯಾಗ ನಿಮ್ಗೆ ತೋರಿಸ್ತೀನಿ. ಕೊಯ್ದಿದ್ದಾಯ್ತು, ಈಗ ಮನೆಗೆ ಬರ್ತಾ ಇದ್ದೀನಿ. ಬಂದೆ ನೋಡಿದ್ರೆ ಮೇಕೆ ಸಾರು ಆಹಾ ಬೊಂಬಾಟಾಗಿದೆ ನೋಡಿ. ಆಹಾ, ಬಾಯಲ್ಲಿ ನೀರು ಬರ್ತಾಯಿದೆ ತಾನೇ ಎಲ್ಲರಿಗೂ. ನಾನು ತೋಟದಿಂದ ಬಂದಿದ್ದೆ, ಹೊಟ್ಟೆ ಹಸಿತಾ ಇದೆ, ಸಾಂಬಾರು ಘಮ ಘಮ ಅಂತ ಇದೆ. ಕರೆಕ್ಟಾಗಿ ಆಗಿದೆ. ನಾಲ್ಕು ವಿಸಿಲ್ ಬರ್ಸಿದ್ದಾರೆ ನಮ್ಮತ್ತೆ, ಹೇಳ್ಬಿಟ್ಟು ಹೋಗಿದ್ದೆ. ಕರೆಕ್ಟಾಗಿ ಚಿಕನ್ ಪೀಸು ಬೆಂದೈತೆ, ಈ ಕಡೆ ಸಾಂಬಾರು ಕರೆಕ್ಟಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗೈತೆ. ಬೇಗ ಮುದ್ದೆ ಮಾಡಿಬಿಡೋಣ. ಮುದ್ದೆ ಮಾಡಿ ತಟ್ಟೆಗೆ ಹಾಕ್ಕೊಂಡು ಅವ್ರಿಗೆಲ್ಲ ಊಟಕ್ಕೆ ಇಕ್ಬಿಟ್ಟು ತಟ್ಟೆಗೆ ಹಾಕ್ಕೊಂಡು ಊಟ ಮಾಡ್ತಾಯಿರೋದೆ.
ಈಗ ಮುಗೀತು ನೋಡಿ, ಮುದ್ದೆ ಎಲ್ಲ ಮಾಡಾಕಿದೆ. ಬೇಗ ಬೇಗ ಎಲ್ಲರನ್ನೂ ಎಬ್ಬರಿಸಿ ಊಟಕ್ಕೆ ಇಟ್ಬಿಡ್ತೀನಿ. ಅಷ್ಟೊತ್ತು ಸಾರು ಸಾಂಬಾರು ಸ್ವಲ್ಪ ಊಟಕ್ಕೆ ಇಕ್ಬೇಕಲ್ಲ, ಸಾಂಬಾರು ಥಂಡಿಗೆ ಬೇಗ ತಣ್ಣಗಾಗ್ಬಿಡ್ತೈತೆ, ಅದಕ್ಕೆ ಸ್ವಲ್ಪ ಬಿಸಿ ಮಾಡ್ತೀನಿ. ಅವರೆಲ್ಲ ಊಟಕ್ಕೆ ಕೂತ್ಕೊಂಡ್ರು, ಎಲ್ಲ ಊಟಕ್ಕೆ ಬಡಿಸಿದ್ದೀನಿ. ನನಗೆ ಹೊಟ್ಟೆ ಹಸಿವು ತಡೆಯೋಕ್ಕಾಗ್ತಾಯಿಲ್ಲ. ಅವರೆಲ್ಲ ಊಟ ಮಾಡೋಷ್ಟರಲ್ಲಿ ಗೆಣಸು ಬೇಯಿಸಿದ್ದೆ ನಿನ್ನೆ, ನಾನು ಗೆಣಸೇ ತಿಂದಿರಲಿಲ್ಲ. ಅದಕ್ಕೆ ಸ್ವಲ್ಪ ಗೆಣಸು ತಿನ್ಬಿಡೋಣ ಅಂದ್ಬಿಟ್ಟು ಗೆಣಸನ್ನು ಬೆಲ್ಲ ಇದು ಇದಾಕೊಂಡು ತಿಂದಿದ್ದೆ. ಈಗ ಅವ್ರಿಗೆಲ್ಲ ಊಟ ಬಡಿಸಿದ್ದಾಯಿತು. ನಾನು ಊಟ ಮಾಡ್ತಾಯಿದ್ದೀನಿ. ಯಾರೇ ಆಗಲಿ ಊಟ ಮಾಡಬೇಕಾದ್ರೆ ಈ ಥರ ನೆಲದಲ್ಲಿ ಚಾಪೆ ಹಾಸ್ಕೊಂಡು ಚಕ್ಕ ಮುಕ್ಕಲ್ಲಿ ಹಾಕ್ಕೊಂಡು ಊಟ ಮಾಡಿರಿ, ಆರೋಗ್ಯಕ್ಕೂ ಒಳ್ಳೆಯದು, ತಿನ್ನೋಕ್ಕೆ ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ಆಚೆ ಬಂದೆ, ಮೇವೆಲ್ಲ ಸ್ವಲ್ಪ ಹಾರಾಕಿದ್ದೆ, ಕುರಿಗಳಿಗೆಲ್ಲ ಸ್ವಲ್ಪ ಮೇವು ಹಾಕ್ಬಿಡೋಣ. ಹಸುಗಳಿಗೆ ಕುರಿಗಳಿಗೆ ಎಲ್ಲ ಸ್ವಲ್ಪ ಮೇವು ಹಾಕ್ಬಿಟ್ಟು ಆಮೇಲೆ ಮುಂದಿನ ಕೆಲಸ ಮಾಡೋಣ. ಇವಾಗ ಅಷ್ಟು ಹೋಗಿ ದನಗಳ ಮನೆಗೆ ಅಷ್ಟು ಕೆಲಸ ಐತೆ, ಮುಗಿಸ್ಬಿಡ್ತೀನಿ. ನೋಡಿ ಎಲ್ಲ ಪಾಪ ಹೊಟ್ಟೆ ಹಸ್ಕೊಂಡಿದ್ವು, ಇಷ್ಟೊತ್ತು ಮೇಯಕ್ಕೆ ಹೋಗೋವು, ಮಳೆ ಹಿಡ್ದದಕ್ಕೆ ಹೋಗಿಲ್ಲ ಯಾವನು. ಬಂದೆ ಹಸು ಮನೆಗೆ ಅಷ್ಟು ಮೇವು ಹಾಕಿದ್ದೀನಿ. ಸಗಣಿ ಇಕ್ಕವೆ, ಸಗಣಿ ಎತ್ಬಿಡೋಣ. ಸಗಣಿನೆಲ್ಲ ಎತ್ಬಿಟ್ಟು ಹಸುಗಳಿಗೆ ಕುರಿಗಳಿಗೆ ಸ್ವಲ್ಪ ಮೇವು ಮಿಷಿನ್ಗೆ ಹಾಕಿ ಆಮೇಲೆ ಬೇರೆ ಕೆಲಸ ಮಾಡ್ಬೋದು. ಕರೆಂಟ್ ಹೋಗ್ಬಿಡ್ತಂದರೆ ತಿರುಗಿ ಮೇವು ಮಿಷಿನ್ಗೆ ಹಾಕೋದು ಕಷ್ಟ. ಅದರಿಂದ ಫಸ್ಟು ಆ ಕೆಲಸನೆಲ್ಲ ಮುಗಿಸ್ಬಿಡ್ತೀನಿ. ಏನು ಚಳಿ ಅಂದರೆ ಓಡಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಚಳಿ. ಜಡಿ ಮಳೆ ಹಿಡ್ಕೊಂಡ್ರೆ ಇದೇ ಬಾಧೆನೇ ನಮ್ಗೆ. ಮಳೆ ಜೋರಾಗಿ ಹೊಡೆದ್ಬಿಟ್ರೆ ಏನೂ ಆಗಲ್ಲ, ಈ ಥರ ಜಡಿ ಮಳೆ ಹಿಡ್ಕೊಂಡ್ರೆ ಕೆಲಸ ಮಾಡೋಕ್ಕೆ ಆಗಲ್ಲ, ಬಲೇ ಕಷ್ಟ. ಆಯಿತು, ಇವಾಗ ಸಗಣಿ ಎತ್ತಿದ್ದು ಕೈ ತೊಳ್ಕೊಂಡು ಫಸ್ಟು ಮೇವು ನಂಗೆ ಮಿಷಿನ್ಗೆ ಹಾಕ್ಬಿಟ್ಟು ಮುಗಿಸ್ಬಿಡ್ತೀನಿ ಕೆಲಸನ. ಸ್ಟಾರ್ಟ್ ಮಾಡ್ತೀನಿ ನೋಡಿ, ಮಿಷಿನು ಇಲ್ಲೇ ಐತೆ. ಇದು ಒಳ್ಳೆ ಕೆಲಸ ಆಯಿತು, ಈ ಥರ ಮಿಷಿನ್ ತಂದುಕೊಟ್ಟು ನನ್ನ ಕೈ, ಇಲ್ಲಾಂದಿದ್ರೆ ಮೇವನ್ನೆಲ್ಲ ಮುಚ್ಚಲ್ಲಿ ಕಟ್ ಮಾಡಬೇಕಾಗಿತ್ತು. ಮಿಷಿನ್ ತಂದಿರೋದ್ರಿಂದ ಒಬ್ಬ ಒಂದು ಆಳಿನ ಕೆಲಸ ಮಿಕ್ಕಿತು. ನೋಡಿ ಯಾವ ಥರ ಇತ್ತು ಅಂತ ನನ್ನ ಬ್ಲಾಗ್ನ ನೋಡಿದ್ರಲ್ಲ ಇಷ್ಟೊತ್ತು, ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವೀಡಿಯೋನ ನೀವು ಸ್ಕಿಪ್ ಮಾಡದಿರ ನೋಡೋದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.